ರಾಜ ವ್ಯಸನಿಗಳ ಮೈಚಳಿ ಬಿಡಿಸಿದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವಳಿ ನಗರದಲ್ಲಿ ಮಾದಕ ವಸ್ತುಗಳ ಮಾರಾಟಗಾರರು ಹಾಗೂ ವ್ಯಸನಿಗಳನ್ನು ಪೊಲೀಸರು ಇಂದು ವಶಕ್ಕೆ ಪಡೆದುಕೊಂಡು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದರು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ವ್ಯಾಪ್ತಿಯ ಪೊಲೀಸ್ ಠಾಣೆಗಳಲ್ಲಿ ವಿಶೇಷ ಕಾರ್ಯಾಚರಣೆ ನಡೆಸಿರುವ ಪೊಲೀಸರು ಸುಮಾರು ಐನೂರಕ್ಕೂ ಹೆಚ್ಚು ವ್ಯಸನಿಗಳನ್ನು ವಶಕ್ಕೆ ಪಡೆದುಕೊಂಡು ಹುಬ್ಬಳ್ಳಿಯ ಕಿಮ್ಸ್ ಹಾಗೂ ಧಾರವಾಡದ ಜಿಲ್ಲಾಸ್ಪತ್ರೆಯಲ್ಲಿ ತಪಾಸಣೆಗೆ ಒಳಪಡಿಸಿದರು ು ಇನ್ನು ತಪಾಸಣೆಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚಿನ ವ್ಯಸನಿಗಳ ವರದಿಯಲ್ಲಿ ಪಾಸಿಟಿವ್ ದೃಢಪಟ್ಟಿದ್ದು ಅವರನ್ನು ಆರ್ ಎನ್ ಶೆಟ್ಟಿ ಸಭಾಭವನದಲ್ಲಿ ಕರೆತಂದು ವ್ಯಸನಿಗಳ ಮೈಚಳಿ ಬಿಡಿಸಿದ್ದಾರೆ ಅಷ್ಟೇ ಅಲ್ಲದೆ ವ್ಯಸನಿಗಳ ಪೋಷಕರನ್ನು ಕರೆಯಿಸಿ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಸಮಾಲೋಚನೆ ನಡೆಸಿದರು ಇನ್ನು ಈ ವೇಳೆ ಅವಳಿ ನಗರದ ಹದಿನೈದಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳ ಇನ್ಸ್ಪೆಕ್ಟರ್ಗಳು ಹಾಗೂ ಸಿಬ್ಬಂದಿಗಳು ಭಾಗಿಯಾಗಿದ್ದರು ಇನ್ನು ಮಾದಕ ವ್ಯಸನಿಗಳಿಗೆ ಮನೋವೈದ್ಯ ಹಾಗೂ ಡಿ ಅಡಿಕ್ಷನ್ ಸ್ಪೆಷಲಿಸ್ಟ್ ಡಾಕ್ಟರ್ ಸುಧೀಂದ್ರ ಹುದ್ದಾರವರಿಂದ ಗಾಂಜಾ ಡ್ರಗ್ಸ್ ಸೇವನೆಯಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು ನಾವು ಮಾದಕ ವಸ್ತುಗಳಿಂದ ಮುಕ್ತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ವರ್ಷ ಸುಮಾರು ಐದು ಪ್ರತ್ಯೇಕ ಅಭಿಯಾನಗಳನ್ನು ಕೈಗೊಂಡು ಎರಡು ಸಾವಿರಕ್ಕೂ ಹೆಚ್ಚು ಶಂಕಿತ ಮಾದಕ ವಸ್ತು ವ್ಯಸನಗಳನ್ನ ಗುರುತಿಸಿ ಅದರಲ್ಲಿ ನಾವು ಪರೀಕ್ಷೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಒಂದ್ ಸಾವಿರಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದಿದ್ರು ಅದರಲ್ಲಿ ಎರಡ್ನೂರಕ್ಕೂ ಹೆಚ್ಚು ಪ್ರಕರಣಗಳು ನಾವು ದಾಖಲು ಮಾಡ್ಕೊಂಡಿದ್ವಿ ಈ ವರ್ಷ ಕೂಡ ಒಂದು ಅಭಿಯಾನ ಮುಂದುವರೆದಿದ್ದು ಸುಮಾರು ಐದ್ನೂರ ಐದು ಜನ ಶಂಕಿತ ಅನುಮಾನ ಶಂಕಿತ ಮಾದಕ ವಸ್ತುಗಳ ವ್ಯಸನಿಗಳನ್ನ ಸಂದರ್ಭದಲ್ಲಿ ಸುಮಾರು ಜನ ಟೆಸ್ಟ್ ಪಾಸಿಟಿವ್ ಬಂದಿದೆ ದಾಖಲು ಮಾಡ್ಕೊಂಡಿದ್ದಾರೆ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಬೇಸಿಸ್ ಮೇಲೆ ಮತ್ತೆ ಇವರಿಗೆ ಸಪ್ಲೈ ಕೊಟ್ಟವ್ರು ಯಾರು ಮತ್ತೆ ಇವ್ರ ಜೊತೆ ಅಸೋಸಿಯೇಟ್ಸ್ ಯಾರು ಯಾರ ಜೊತೆ ಕುತ್ಕೊಂಡು ಇವರೆಲ್ಲ ಈ ಮಾದಕ ವಸ್ತುಗಳು ಉಪಯೋಗಿಸ್ತಿದ್ರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡಲಾಗ್ತದೆ ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ವರದಿ ಸುಧಾಕರ ಪಿ ಬಾಗೇಪಳ್ಳಿ ನಿರಂತರ ಸುದ್ದಿಗಾಗಿ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಅನ್ನು ವೀಕ್ಷಿಸಿ